ನಮಸ್ತೆ ಗೆಳೆಯರೇ, ನಾನು ನಿಮಗೆ ಇವತ್ತು ಹೇಳಕ್ಕೆ ಹೋಗ್ತಾ ಇರೋದು ಒಂದು ದೆವ್ವದ ಕತೆ. ಇಬ್ಬರು ಪ್ರಾಣ ಸ್ನೇಹಿತರು ಇರ್ತಾರೆ ಗೆಳೆಯರೇ. ಒಬ್ಬರ ಹೆಸರು ಉಮೇಶ್ ಅಂತ, ಒಬ್ಬನ ಹೆಸರು ಶಿವರಾಜ್ ಅಂತ. ಇವರು ತುಂಬ ಚೆನ್ನಾಗಿರ್ತಾರೆ, ದಿನಾಲೂ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಟ ಆಡಿಕೊಂಡು ಖುಷಿಯಾಗಿರ್ತಾರೆ. ಅದರಲ್ಲಿ ಒಬ್ಬಂದು ಮದುವೆ ಆಗಿರುತ್ತೆ, ಇನ್ನೊಬ್ಬಂದು ಮದುವೆ ಆಗಿರಲ್ಲ. ಒಂದಿನ ಏನಾಗುತ್ತೆ, ಶಿವರಾಜ್ ಅನ್ನೋನ ಹೆಂಡತಿ ಪ್ರೆಗ್ನೆಂಟ್ ಇರ್ತಾಳೆ. ಪ್ರೆಗ್ನೆಂಟ್ ಇದ್ದ ಟೈಮಲ್ಲಿ ಶಿವರಾಜ್ ಅವನ ಹೆಂಡತಿಗೆ ಮಾವಿನಕಾಯಿ ತಿನ್ನಬೇಕು ಅನ್ನೋ ಆಸೆ ಜಾಸ್ತಿ ಇರುತ್ತೆ. ಆವಾಗ ಶಿವರಾಜ್ ಬಂದು ಉಮೇಶನ್ಗೆ ಹೇಳ್ತಾನೆ, ಉಮೇಶ್, ನಮ್ಮ ಹೆಂಡತಿಗೆ ಮಾವಿನಕಾಯಿ ತಿನ್ನಬೇಕು ಅನ್ನಿಸ್ತಾ ಇದೆ ಕಣೋ, ಹೇಗಾದರೂ ಮಾಡಿ ನಾಳೆ ತರೋಣ ಕಣೋ ಅಂತಾರೆ. ಆವಾಗ ಇವರು ಚಿ ಫುಲ್ ಬಡವರು ಇರ್ತಾರೆ ಫ್ರೆಂಡ್ಸ್, ಒಂದು ದುಡ್ಡಿನ ಸಮಸ್ಯೆ ಇರುತ್ತೆ. ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡಬೇಕು ಅಂಗಡೀಲಿ ತೊಗೊಂಡು, ಎಲ್ಲಾದರೂ ಹೋಗಿ ಕಳ್ಳತನ ಮಾಡ್ಕೊಂಡು ಬರೋಣ ಅಂತ ಯೋಚಿಸ್ತಾರೆ. ಯೋಚಿಸಿದ ತಕ್ಷಣವೇ ಆವಾಗ ಉಮೇಶ್ ಒಂದು ಐಡಿಯಾ ಕೊಡ್ತಾನೆ. ರಾತ್ರಿ ಎರಡು ಗಂಟೆಗೆ ನಾನು ಬರ್ತೀನಿ ನಿನ್ನ ಹತ್ರ ಕರೆಯೋಕ್ಕೆ, ನೀನು ರೆಡಿಯಾಗಿರು, ಇಬ್ಬರು ಕೂಡಿ ಮಾವಿನಕಾಯಿನ ತರೋಣ ಅಂತ ಹೇಳ್ತಾನೆ ಉಮೇಶ. ಆವಾಗ ಶಿವರಾಜ್ ಹೇಳ್ತಾನೆ, ಆಯಿತು ಕಣೋ, ನಾನು ಎರಡು ಗಂಟೆಗೆ ವೇಟ್ ಮಾಡ್ತಾ ಇರ್ತೀನಿ, ನೀನು ಬೇಗ ಬಂದ್ಬಿಡು ಅಂತ ಶಿವರಾಜ್ ಉಮೇಶ್ಗೆ ಹೇಳ್ತಾನೆ. ಹ್ಞೂ ಆಯಿತು ಸರಿ ಕಣೋ ಅಂತ ಹೇಳಿ ಉಮೇಶ್ ಮನೆಗೆ ಹೋಗ್ತಾನೆ. ಮನೆಗೆ ಹೋದ ತಕ್ಷಣ ರೆಡಿಯಾಗಿ ಸ್ವಲ್ಪ ಮಲ್ಕೊಂಡ್ಬಿಡ್ತಾನೆ. ರಾತ್ರಿ ಎರಡು ಗಂಟೆಗೆ ಉಮೇಶ್ಗೆ ಎಚ್ಚರ ಆಗುತ್ತೆ. ಎಚ್ಚರ ಆದಮೇಲೆ ಇವನು ನಡ್ಕೊಂತ ಶಿವರಾಜ್ ಮನೆ ಹತ್ರ ಬರ್ತಾನೆ. ಬಂದು ಡೋರ್ ತಟ್ತಾನೆ ತಟ್ತಾನೆ, ಶಿವರಾಜ್ ಏಳು, ಶಿವರಾಜ್ ಏಳು ಅಂತ ಸಿಕ್ಕಾಪಟ್ಟೆ ಡೋರ್ ತಟ್ತಾನೆ. ಬಟ್ ಶಿವರಾಜ್ ಏಳೋದೇ ಇಲ್ಲ. ಆಮೇಲೆ ಉಮೇಶ್ಗೆ ತಟ್ಟಿ ಬಾಗ್ಲ ತಟ್ಟಿ ತಟ್ಟಿ ಅವನಿಗೆ ಬೇಜಾರಾಗಿ ಅಲ್ಲೇ ಮುಂದ್ಗಡೆ ಮನೆ ಮುಂದ್ಗಡೆ ಮಲ್ಕೊಂಡ್ಬಿಡ್ತಾನೆ. ಮಲ್ಕೊಂಡ ತಕ್ಷಣ ಒಂದು ಸ್ವಲ್ಪ ಹೊತ್ತಾಗುತ್ತೆ, ಮೂರು ಗಂಟೆ ಆಗುತ್ತೆ ಫ್ರೆಂಡ್ಸ್. ಮೂರು ಗಂಟೆ ಆದಮೇಲೆ ಯಾರೋ ಒಬ್ಬರು ಬಂದು ಎಬ್ಬಿಸ್ತಾರೆ ಫ್ರೆಂಡ್ಸ್. ಎಬ್ಸಿದ ತಕ್ಷಣ ಇವನು ಏನು ಅನ್ಕೊತಾನೆ, ಶಿವರಾಜ್ನೇ ಎಬ್ಸಿದಾನೆ ಅಂತ ಅಂದ್ಕೊಂಡು ಇವನು ಎದ್ದೇಳ್ತಾನೆ. ಎದ್ದ ತಕ್ಷಣ ಇವ್ರು ಏನು ಮಾತಾಡೋದೇ ಇಲ್ಲ ಫ್ರೆಂಡ್ಸ್. ಒಂದಿಷ್ಟು ಏನು ಮಾತಾಡ್ದೇನೆ ಸುಮ್ಮನೆ ಹೋಗ್ತಾ ಇರ್ತಾನೆ ಅವನು ಮುಂದಿರೋ ವ್ಯಕ್ತಿ. ಆಯಿತು ಅಂತ ಇವನು ಶಿವರಾಜ್ನೇ ಇರ್ಬೋದು ಅಂತ ಇವನು ಉಮೇಶ್ ಅವನ ಹಿಂದೆನೇ ಫಾಲೋ ಮಾಡ್ತಾನೆ, ಹಿಂದೆನೇ ಫಾಲೋ ಮಾಡ್ತಾನೆ, ಹೋಗ್ತಾನೆ ಹೋಗ್ತಾನೆ. ಅದು ಎಲ್ಲಿ ಒದರ್ತಾನೆ ಇವನು, ಸಿಕ್ಕಾಪಟ್ಟೆ ಒದರ್ತಾನೆ. ನಿಂತು ಶಿವರಾಜ್ ನಿಂತ್ಕೊಳ್ಳೋ, ನಾನು ಬರ್ತೀನಿ, ನಿಂತ್ಕೊಳ್ಳೋ ನಾನು ಬರ್ತೀನಿ ಅಂದರೆ ಇದು ನಿಂತ್ಕೊಳ್ಳೋದೇ ಇಲ್ಲ ಆ ವ್ಯಕ್ತಿ. ಆಮೇಲೆ ಹೋಗ್ತಾನೆ, ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಹಂಗೆ ಸೀದಾ ಮಾವಿನ ಗಿಡದ ಹತ್ರ ಕರ್ಕೊಂಡು ಹೋಗ್ತಾನೆ ಫ್ರೆಂಡ್ಸ್ ಆ ವ್ಯಕ್ತಿ. ಕರ್ಕೊಂಡು ಹೋದ ತಕ್ಷಣ ಗಿಡ ಏರ್ತಾನೆ ಫ್ರೆಂಡ್ಸ್. ಗಿಡ ಏರಿದ ಮೇಲೆ ಮಾವಿನಕಾಯಿ ಹರಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಮಾಡ್ತಾನೆ ಆ ವ್ಯಕ್ತಿ ಮಾಡ್ತಾನೆ ಮಾಡ್ತಾನೆ. ಕೆಳಗಡೆ ಉಮೇ ಕೆಳಗಡೆ ಉಮೇಶ ಸಾಕು ನಿಲ್ಸೋ ಸಾಕು ನಿಲ್ಸೋ ಅಂತ ಸಿಕ್ಕಾಪಟ್ಟೆ ಹೇಳ್ತಾನೆ. ಬಟ್ ಉಮೇಶನ ಮಾತು ಆ ವ್ಯಕ್ತಿ ಕೇಳೋದೇ ಇಲ್ಲ. ಆಮೇಲೆ ಕೋಪ ಬಂದು, ಏಯ್ ನಿಂದಿರ್ಸ್ತೀಯಾ ಇಲ್ಲ ಕಣಲೋ ಅಂತ ಸ್ಪೀ ಜೋರಾಗಿ ಒದರು ಬಿಡ್ತಾನೆ ಉಮೇಶ. ಆವಾಗ ಶಿವರಾಜ್ ಅನ್ನೋ ಆ ವ್ಯಕ್ತಿ ಜೋರಾಗಿ ಕೂಗ್ಬಿಡ್ತಾನೆ. ಕೂಗಿದ ತಕ್ಷಣವೇ ಆ ಗಿಡಕ್ಕೆ ಬೆಂಕಿ ಹತ್ತಿ ಬಿಡುತ್ತೆ ಫ್ರೆಂಡ್ಸ್. ಮರಕ್ಕೆ ಬೆಂಕಿ ಹತ್ತಿದ ತಕ್ಷಣವೇ ಇವನು ಭಯ ಪಟ್ಕೊಂಡು ಉಮೇಶ ಅಲ್ಲೇ ಮೂರ್ಛೆ ಹೋಗಿ ಬಿದ್ದುಬಿಡ್ತಾನೆ. ಬೆಳಿಗ್ಗೆ ಎದ್ದು ನೋಡಿದರೆ ಆ ಗಿಡಕ್ಕೆ ಬೆಂಕಿನೂ ಹತ್ತಿರಲ್ಲ, ಆ ಚೀಲದಲ್ಲಿ ಒಂದು ಮಾವಿನಕಾಯಿನೂ ಇರಲ್ಲ. ಹಾಗೆ ಓಡೋಡಿ ಓಡೋಡಿ ಹೋಗ್ತಾನೆ ಹೋಗ್ತಾನೆ ಹೋಗಿ ಶಿವರಾಜ್ ಹತ್ರ ಹೋಗ್ತಾನೆ. ಆವಾಗ ಶಿವರಾಜ್ ಹೇಳ್ತಾನೆ, ಸಾರಿ ಕಣೋ, ನಿನ್ನೆ ನಾನು ಮಲ್ಕೊಂಡ್ಬಿಟ್ಟೆ, ನನ್ನ ವೈಫ್ಗೆ ಆರಾಮೇ ಇದ್ದಿದ್ದಿಲ್ಲ, ಸಾರಿ ಕಣೋ, ನೀನೇನು ಬೇಜಾರು ಮಾಡ್ಕೋಬೇಡ ಅಂತಾನ. ಆವಾಗ ಇವನಿಗೆ ಇನ್ನಷ್ಟು ಜಾಸ್ತಿ ಭಯ ಆಗಿ ಮನೆಗೆ ಹೋಗಿ ಹುಷಾರು ತಪ್ಪಿ ಒಂದು ವಾರ ಮಲ್ಕೊಂಡೇ ಬಿಡ್ತಾನೆ. ಒಂದು ವಾರ ಆದಮೇಲೆ ಇವನು ಹುಷಾರಾಗ್ತಾನೆ. ಹುಷಾರಾಗಿ ಜನರಿಗೆ ಕೇಳ್ತಾನೆ, ಅಲ್ಲಿ ಏನಿದೆ, ಯಾವ ಥರ, ಯಾಕೆ ಹೀಗಾಯಿತು ಅಂತ ಕೇಳ್ತಾನೆ. ಕೇಳಿದ ತಕ್ಷಣ ಜನಗಳು ಏನು ಹೇಳ್ತಾರೆ ಗೊತ್ತಾ? ಒಬ್ಬಳು ತಾಯಿ ಇರ್ತಾಳಂತೆ. ತಾಯಿ ತನ್ನ ಮಗನಿಗೆ ಮಾವಿನಕಾಯಿ ತರೋಕೆ ಅಂತ ಹೋಗಿರ್ತಾಳೆ. ಹೋದಾಗ ಅಲ್ಲಿ ಯಾರೋ ಅವಳನ್ನು ಕೊಲೆ ಮಾಡಿದಾರೋ ಅಥವಾ ಏನು ಮಾಡಿದಾರೋ ಗೊತ್ತಿಲ್ಲ, ಅವಳು ಆ ಗಿಡಕ್ಕೆ ನೇಣು ಹಾಕ್ಕೊಂಡಿರ್ತಾಳೆ. ಅದಕ್ಕೋಸ್ಕರ ಈ ಇನ್ಸಿಡೆಂಟ್ ಈ ಥರ ಆಯಿತು ಅಂತ ಇವನು ತಿಳ್ಕೊತಾನೆ. ತಿಳ್ಕೊಂಡ್ಮೇಲೆ ಒಂದು ಇವನು ಸ್ವಲ್ಪ ದಿನ ಚೆನ್ನಾಗೇ ಇರ್ತಾನೆ. ಆಮೇಲೆ ಇವನಿಗೆ ಅತಿಯಾಗಿ ಹುಷಾರು ತಪ್ಕೊಂಡು ಇವನು ಮರಣ ಹೊಂದ್ಬಿಡ್ತಾನೆ. ನೋಡಿ ಫ್ರೆಂಡ್ಸ್, ಈ ಸ್ಟೋರಿ ಯಾವುದು ಫೇಕ್ ಅಲ್ಲ, ಇದು ನಿಜವಾಗ್ಲೂ ನಡೆದಂಥ ಸ್ಟೋರಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ.